ನಮಸ್ಕಾರ. ಮತ್ತೊಂದು ಮಾತನ್ನು ಆಡೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ಮಾಮೂಲಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ಕಾಲಮಿತಿ ಲಿಮಿಟೇಷನ್ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಈ ಕಾಲಮಿತಿಯನ್ನು ವಿಸ್ತರಿಸೋದು ಹೇಗೆ, ತಂತ್ರ ಇದು, ಇದನ್ನು ಮಾತಾಡೋಕೆ ಹೊರಟಿದ್ದೀನಿ. ನಿಮಗೆ ಗೊತ್ತಿದೆ, ಲಿಮಿಟೇಷನ್ ಆ್ಯಕ್ಟಲ್ಲಿ ಯಾವುದೇ ದಾವಾ ಹಾಕೋದಕ್ಕೆ, ಅಪೀಲ್ ಹಾಕೋದಕ್ಕೆ ಇಷ್ಟು ಕಾಲಮಿತಿ ಅಂತಿದೆ, ಆಯಿತಾ? ಆ ಕಾಲಮಿತಿಯನ್ನು ದಾಟಿದರೆ ಸರಿಯಾದ ಕಾರಣವನ್ನು ಕೊಡಬೇಕಾಗತ್ತೆ ನೀವು. ಸೆಕ್ಷನ್ ಫೈವ್ ಲಿಮಿಟೇಷನ್ ಆ್ಯಕ್ಟಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ, ಸ್ವಾಮಿ ಈ ತಾರೀಕಿನಲ್ಲಿ ಹಾಕೋಕ್ಕಾಗಲ್ಲ, ಹಾಕಬೇಕಿತ್ತು, ಇಂಥ ಸಕಾರಣದಿಂದ ಹಾಕೋಕ್ಕಾಗಲ್ಲ ಅಂತ ಹೇಳಿದರೆ ಅದು ಆ ಕೋರ್ಟ್ಗೆ ಸರಿ ಅಂತ ಕಂಡು ಬಂದರೆ ಆ ಕಾಲವನ್ನು, ಆ ಲೇಟಾಗಿರ್ತಕ್ಕಂಥ ಅವಧಿಯನ್ನು ಮನ್ನಿಸಿ, ಅಂದರೆ ಕಂಡೋನ್ ಮಾಡಿ ನಿಮಗೆ ದಾವಾ ಹಾಕೋದಕ್ಕೆ, ಅಪೀಲ್ ಹಾಕೋದಕ್ಕೆ ಅವಕಾಶ ಕೊಡ್ಬೋದು, ಆಯಿತಾ? ಇದು ಒಂದು ಒಂದು ಪ್ರಾಥಮಿಕವಾದಂಥ ಸಂಗತಿ. ಆದರೆ ಈಗ ಲಿಮಿಟೇಷನ್ ಇದೆಯಪ್ಪ, ನಾವು ಸೆಕ್ಷನ್ ಫೈವಲ್ಲಿ ಅಪ್ಲಿಕೇಶನ್ನು ಹಾಕಬಾರ್ದು, ಹೇಗೆ ಇದರಿಂದ ಪಾರಾಗೋದು, ಹೇಗೆ ಸಮಯವನ್ನು ಉಪಯೋಗಿಸಿ, ತಂತ್ರವನ್ನು ಉಪಯೋಗಿಸಿ ನಾವು ಲಿಮಿಟೇಷನ್ ಒಳಗೆ ಇದ್ದೀವಿ ಅಂತ ಕೋರ್ಟಿಗೆ ತೋರಿಸ್ತಕ್ಕಂಥದ್ದು, ಗೊತ್ತಾಯ್ತಾ? ಈಗ ಡಿಕ್ಲೇಷನ್ ದಾವಾ ತಗೊಳ್ಳೋಣ. ಡಿಕ್ಲೇಷನ್ ದಾವಾ ಯಾಕೆ ಏನು ಹೇಳುತ್ತೆ ಲಿಮಿಟೇಷನ್ ಆ್ಯಕ್ಟಲ್ಲಿ? ಯಾವಾಗ ರೈಟ್ ಟು ಸೂ ಅಕ್ರು ಆಗುತ್ತೋ, ಅಂದರೆ ನಿಮಗೆ ಈ ದಾವಾ ಹಾಕ್ತಕ್ಕಂಥ ಒಂದು ಸಂದರ್ಭ ಬರುತ್ತೋ ಆ ಸ ಆ ಸಂದರ್ಭ ಬಂದ ದಿನಾಂಕ, ಅಂದರೆ ನಿಮಗೆ ದಾವಾ ಹಾಕ್ತಕ್ಕಂಥ ಒಂದು ಸಮಯ ಬಂದ ತಾರೀಕಿನಿಂದ ಮೂರು ವರ್ಷದೊಳಗೆ ಅಂತ ಹೇಳುತ್ತೆ, ಆಯಿತಾ? ಹೌದು. ನಿಮಗೂ ಪಕ್ಕದವರಿಗೂ ಜಗಳ ಆಗುತ್ತೆ, ಅಥವಾ ನಿಮಗೂ ಯಾವುದೋ ಒಂದು ವಿಷಯದಲ್ಲಿ ಸಂಬಂಧ ಇರೋರ ಮಧ್ಯೆ ಜಗಳ ಆಗುತ್ತೆ, ಗೊತ್ತಾಯ್ತಾ? ಆಗ ಅದು ನಿಮಗೆ ಕಾ ಒಂದು ಕಾಸ್ ಆಫ್ ಆ್ಯಕ್ಷನ್ ತಂದು ಕೊಡುತ್ತೆ, ಅಂದರೆ ವ್ಯಾಜ್ಯ ಕಾರಣ. ಅವತ್ತಿಂದ ಮೂರು ವರ್ಷದೊಳಗೆ ಹಾಕಬೇಕು. ಆದರೆ ನೀವು ಹಾಕಲ್ಲಪ್ಪ, ಸುಮ್ಮನೆ ಇರ್ತೀರ. ನೋಡೋಣ, ಒಂದು ಸಲ ಆಗಿದೆ ಜಗಳ, ಇನ್ನೊಂದು ಸಲ ಮತ್ತೊಂದು ಸಲ ತೊಂದರೆ ಕೊಟ್ಟರೆ ನೋಡೋಣ ಅಂತ ಹೇಳ್ಬೋದು, ನೀವು ಸುಮ್ಮನೆ ಇರ್ಬೋದು ಬೇಕಾದ್ರೆ. ಈಗ ಇನ್ನೊಂದು ವರ್ಷದ ಮೇಲೆ ಅಥವಾ ಎರಡು ವರ್ಷದ ಮೇಲೆ ತೊಂದರೆ ಆಗ್ಬೋದು ನಿಮಗೆ ಎದುರಾಳಿ ಜೊತೆ, ಪ್ರತಿವಾದಿ ಜೊತೆ. ಆಗ ನೀವು ದಾವಾ ಹಾಕಕ್ಕೆ ಬರ್ಬೋದು. ಆವಾಗ ನೀವೀಗ ದಾವಾ ಯಾವತ್ತು ಮೊದಲು ಜಗಳ ಆಗಿತ್ತೋ ಅವತ್ತಿನ ತಾರೀಕನ್ನು ನೀವು ಹೇಳಿದರೆ ಅಲ್ಲಿಂದ ಮೂರು ವರ್ಷ, ಅಂದರೆ ಇನ್ನೊಂದು ವರ್ಷ ಮಾತ್ರ ಟೈಮ್ ಇರುತ್ತೆ ದಾವಾ ಹಾಕೋದಕ್ಕೆ. ಅಥವಾ ಕೆಲವು ಸಂದರ್ಭದಲ್ಲಿ ನೀವು ಮೂರು ವರ್ಷ ಆದಮೇಲೆ ಮತ್ತೊಂದು ಸಲ ಜಗಳ ಆಡಿದ್ರೆ ಅವರು ತೊಂದರೆ ಕೊಟ್ಟರೆ, ನೀವು ಓನರ್ ಅಲ್ಲ ಅಂತ ಹೇಳಿದರೆ, ನಿಮಗೂ ಇದಕ್ಕೂ ಸಂಬಂಧ ಇಲ್ಲ ಆಸ್ತಿಗೂ, ನಿಮಗೂ ಈ ಒಂದು ಸಂದರ್ಭಕ್ಕೂ ಯಾವುದೇ ಥರದ ಕಾನೂನಿನ ಒಂದು ರಿಲೇಷನ್ಶಿಪ್ ಇಲ್ಲ ಅಂತ ಹೇಳಿದರೆ ಏನು ಮಾಡೋದು? ಆದ್ದರಿಂದ ನೀವೇನು ಮಾಡಬೇಕು, ಆ ಯಾವತ್ತು ಘಟನೆ ಆಯಿತೋ ಅದನ್ನು ಹೇಳಕ್ಕೆ ಹೋಗಬಾರ್ದು. ಯಾವ ಇತ್ತೀಚೆಗೆ ಯಾವುದೋ ಒಂದು ತಾರೀಕು, ಈಗ ನೀವು ದಾವಾ ಹಾಕ್ತಾ ಇದ್ದೀರಾ, ಒಂದು ತಿಂಗಳ ಹಿಂದೆನೋ ಅಥವಾ ಎರಡು ತಿಂಗಳ ಹಿಂದೆನೋ ಆರು ತಿಂಗಳ ಹಿಂದೆನೋ ಯಾವುದೋ ತಾರೀಕು ತೋರಿಸಿ ಅವತ್ತು ಆ ಥರ ಹೇಳಿದ್ರು ಅಂತ ಹೇಳಿ ಅವತ್ತಿನಿಂದ ಮೂರು ವರ್ಷದೊಳಗೆ ದಾವಾ ಹಾಕಬೇಕು.
ಇದು ತಂತ್ರ. ಇದನ್ನು ಎಲ್ಲರೂ ಅನುಸರಿಸ್ತಾರೆ, ತಾವು ಅನುಸರಿಸ್ಬೋದು. ಈಗ ಡಿಕ್ ಪ ಇದು ಅದು ಅಡ್ವ ಅಡ್ವರ್ಸ್ ಪೊಸಿಷನ್ಗೆ ಒಂದು ದಾವ ಹಾಕಬೇಕು, ಆಯಿತಾ? ಹನ್ನೆರಡು ವರ್ಷಕ್ಕಿಂತ ಅಥವಾ ಜಾಸ್ತಿ ನೀವು ಅಲ್ಲಿದ್ದೀರಾ ಅಂತ ಇಟ್ಕೊಳ್ಳಿ, ಸ್ವಾಧೀನದಲ್ಲಿದ್ದೀರಾ, ಎದುರುಗಡೆ ಓನರಿಗೆ ಸೇರಿದಂಥ ಭೂಮಿನಲ್ಲಿ ಅಥವಾ ಲ್ಯಾಂಡಲ್ಲಿ ಅಥವಾ ಆಸ್ತಿಯಲ್ಲಿ. ಆಗ ನೀವು ತಕ್ಷಣ ಏನಾದರೂ ಒಂದು ಕಾರಣ ಬೇಕಲ್ಲ ಹಾಕೋದಕ್ಕೆ, ಗೊತ್ತಾಯ್ತಾ? ಈಗ ಯಾವಾಗಲೂ ಜಗಳ ಆಗಿರುತ್ತೆ, ನಾ ಹೇಳ್ದಂಗೆ ಡಿಕ್ಲೇಷನ್ ದಾವ ಹಾಕ್ದಂಗೆ, ಯಾವತ್ತು ನೀವು ಹಾಕಬೇಕು ಅನಿಸುತ್ತೆ ಅವತ್ತು ನೀವು ಒಂದು ಕಾರಣ ಹೇಳಿ, ಇಂಥ ತಾರೀಕಲ್ಲಿ ಅವ್ರು ನಮಗೆ ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಬಂದರು ಅಥವಾ ಇಂಥ ತಾರೀಕಲ್ಲಿ ನನ್ನ ಭೂಮಿ ಇದು ಬಿಟ್ಕೊಡು ಅಂತ ಹೇಳಿದ್ರು ಅಂತ ಹೇಳಿ ಅವತ್ತಿಂದ ಒಂದು ವ್ಯಾಜ್ಯ ಕಾರಣ ಶುರುವಾಯಿತು ಅಂತ ಅವತ್ತಿಂದ ಕಾರ್ಯ ಶುರುವಾಗುತ್ತೆ ಲಿಮಿಟೇಷನ್ನು, ಅವತ್ತಿನಿಂದ ಹಾಕಬೇಕಾಗತ್ತೆ. ಅವತ್ತಿನಿಂದ ಲೆಕ್ಕ ಮಾಡಿ ದಾವ ತಾರೀಕು ವಿತಿನ್ the time, ಅಂದರೆ ಸಮಯದ ಒಳಗೆ ಕಾಲಮಿತಿಯ ಒಳಗೆ ಹಾಕಿದ ದಾವ ಅಂತ ಹೇಳಬೇಕಾಗತ್ತೆ. ಅದೇ ರೀತಿ ಪಾರ್ಟಿಷನ್ಗೆ ಹಾಕ್ತೀರಪ್ಪ ವಾಟ್ನಿಗೆ ಅಥವಾ ವಿಭಾಗಕ್ಕೆ ಹೇಳಿ, ಅವಾಗ ಏನು ಹೇಳುತ್ತೆ, ನೀವು ನಿಮಗೆ ಹಕ್ಕು ಬಂದ ತಾರೀಕಿನಿಂದ ಹನ್ನೆರಡು ವರ್ಷ, ನಿಮಗೆ ಹಕ್ಕಿದೆ ಅಂತ ಗೊತ್ತಾದ ದಿನದಿಂದ ಅಥವಾ ಗೊತ್ತಾದ ಕ್ಷಣದಿಂದ ಹನ್ನೆರಡು ವರ್ಷ ಅಂತ ಹೇಳುತ್ತೆ. ಅದು ನಾವೇನು ಮಾಡ್ಬೋದು? ನೀವು ಹಿಂದೆ ಯಾವತ್ತೋ ಕೇಳಿರ್ತಪ್ಪ, ನನ್ನ ನನ್ನ ಭಾಗದ ಆಸ್ತಿ ಕೊಟ್ಬಿಟ್ರಪ್ಪ ಅಂತ ಯಾವತ್ತೋ ಹತ್ತು ವರ್ಷ ಕೆಳಗೆ ಕೇಳಿರ್ತೀರ, ಕೊಟ್ಟಿರಲ್ಲ. ಆದರೂ ಅನುಸರಿಸ್ಕೊಂಡಿರ್ತೀರ, ಯಾರ್ದೋ ದೊಡ್ಡವ್ರ ಮಾತು ಕೇಳಿ ಅಥವಾ ಅಕ್ಕ ತಂಗಿಯರ ಮಾತು ಕೇಳ್ಕೊಂಡಿರ್ತೀರಪ್ಪ. ಈಗ ದಾವ ಹಾಕೋ ಸಂದರ್ಭ ಬಂತು, ಆ ಎರಡು ವರ್ಷ ಕಳೆದೋಯ್ತು. ಈಗ ಹಿಂದೆ ಯಾವತ್ತೋ ಕೇಳಿದ್ರಲ್ಲ, ಅದನ್ನು ನೀವು ಆ ತಾರೀಕನ್ನು ವ್ಯಾಜ್ಯ ಕಾರಣ ಅಂತ ಹೇಳಿದರೆ ಕಾಲಮಿತಿ ಇರೋದಿಲ್ಲ, ನಿಮಗೆ ಲಿಮಿಟೇಷನ್ನೇ ಇಲ್ಲ, ದಾವ ಹಾಕಕ್ಕೆ ಬರೋದಿಲ್ಲ. ಆದ್ರಿಂದ ನೀವೇನು ಮಾಡಬೇಕಾಗತ್ತೆ, ಈಗ ಒಂದು ಆರು ತಿಂಗಳ ಕೆಳಗಿನ ಡೇಟ್ ಹಾಕಬೇಕಾಗತ್ತೆ. ಅವತ್ತು ನಾನು ಇವರಿಂದ ಡಿಮಾಂಡ್ ಮಾಡಿದೆ, ನನ್ನ ಶೇರ್ ನಂಗೆ ಕೊಡ್ರಪ್ಪ, ಬೇರೆ ಹೋಗ್ತೀನಿ ಅಂತ ಕೊಡಲಿಲ್ಲ ಅಂತೇಳಿ ದಾವ ಹಾಕಿದರೆ ಅದರಿಂದ ದಾವ ಕಾಲಮಿತಿ ಒಳಗಿದೆ, ಹನ್ನೆರಡು ವರ್ಷದೊಳಗಿದೆ ಅಂತ, ಅಂದರೆ ಆರು ತಿಂಗಳೊಳಗೆ ಹಾಕ್ಬಿಟ್ಟಿರ್ತೀರ ಅಥವಾ ವರ್ಷದೊಳಗೆ ಹಾಕಿರ್ತೀರ. ಇದು ಕಾಲಮಿತಿಯನ್ನು ವಿಸ್ತರಿಸುವಂಥ ಒಂದು ತಂತ್ರ ಮತ್ತು ರೀತಿ. ಆದರೆ ಒಂದು ಜ್ಞಾಪಕ ಇಟ್ಕೋಬೇಕು ನೀವು. ಈಗ ಸಪೋಸ್ ಹಿಂಗೆ ಯಾವುದೋ ಕ್ರಯಪತ್ರ ಆಗ್ಬಿಟ್ಟಿರುತ್ತೆ ನಿಮ್ಮ ಆಸ್ತಿಗೆ, ಅದು ಮೊದಲೇ ಗೊತ್ತಾಗಿರುತ್ತೆ ನಿಮಗೆ, ಗೊತ್ತಾಯ್ತಾ? ಆದರೆ ಎದುರಾಳಿಗೆ ನಿಮಗೆ ಗೊತ್ತಾಗಿದೆ ಅಂತ ತೋರಿಸೋದಕ್ಕೆ ಯಾವುದೇ ವಿಧವಾದ ದಾಖಲಾತಿಗಳು ಇರಬಾರ್ದು, ಸಂದರ್ಭ ಇರಬಾರ್ದು. ಅಂದರೆ ಈಗ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಂತೆ ಯಾರೋ ಒಂದು ಕ್ರಯಪತ್ರ ಮಾಡ್ಕೊಟ್ಟಿದ್ದಾರೆ, ಮಾಡ್ಕೊಂಡ್ಬಿಟ್ಟಿದಾರಪ್ಪ, ಗೊತ್ತಾಯ್ತಾ? ಅದು ನಿಮಗೆ ಲೇಟಾಗಿ ಗೊತ್ತಾಗಿದೆ, ಗೊತ್ತಾಯ್ತಾ? ಆ ಲೇಟಾಗಿ ಗೊತ್ತಾಯ್ತಲ್ಲ, ಇಂಥ ತಾರೀಕಲ್ಲಿ ನಂಗೆ ಗೊತ್ತಾಯಿತು ಅಂತ ಹೇಳಿ ಆ ತಾರೀಕಿನಿಂದ ಮೂರು ವರ್ಷದೊಳಗೆ ಕ್ಯಾನ್ಸಲೇಷನ್ಗೆ ಕೇಳಬೇಕು, ಸಾಮಾನ್ಯವಾಗಿ ಕೇಳ್ತಕ್ಕಂಥದ್ದು. ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ನಿಮಗೆ ಮೂರು ವರ್ಷದೊಳಗೆ ಗೊತ್ತಿತ್ತು, ಆದರೆ ದಾವ ಹಾಕಿಲ್ಲ. ನಿಜವಾದ ಅರ್ಥದಲ್ಲಿ ಸ್ಟ್ರಿಕ್ಟ್ ಸೆನ್ಸ್ ಅಂತೀವಲ್ಲ, ಕಾನೂನು ಪ್ರಕಾರ ನಿಮಗೆ ದಾವ ಹಾಕೋಕ್ಕೆ ಅಧಿಕಾರವೇ ಇಲ್ಲ, ಹಕ್ಕೇ ಇಲ್ಲ, ಯಾಕಂದರೆ ಮೂರು ವರ್ಷ ಕಳೆದೋಗ್ಬಿಟ್ಟಿದೆ. ಆದರೆ ಇಲ್ಲಿ ಇನ್ನೊಂದು ಅಂಶ ನೀವು ಗಮನಿಸಬೇಕು, ಏನಂದರೆ ನಿಮಗೆ ಮೂರು ವರ್ಷದ ಕೆಳಗೆ ಪ್ರತಿವಾದಿಯ ಪರವಾಗಿ ಸುಳ್ಳು ಹೇಳ್ಕೊಂಡು ಯಾರೋ ಕ್ರಯಪತ್ರ ಮಾಡಿದಾರೆ ನಿಮ್ಮ ಆಸ್ತಿ ಅಂತೇಳಿ ಗೊತ್ತಾಯಿತು ಅಂತ ಈ ಪ್ರತಿವಾದಿ ಪ್ರೂವ್ ಮಾಡೋಂಗಿರ್ಬೇಕು.
ಪ್ರತಿವಾದಿ ಕೋರ್ಟಿನ ಮುಂದೆ ಇಲ್ಲ ಸ್ವಾಮಿ ಅವರು ಏನು ಹೇಳ್ಕೊಂಬಂದಿದ್ದಾರೆ ಮೊನ್ನೆ ಗೊತ್ತಾಯ್ತು ಅಂತ ಅಲ್ಲ, ಅವ್ರಿಗೆ ಮೂರು ವರ್ಷದೊಳಗೆ ಗೊತ್ತಾಯ್ತು ಅಂತ ಹೇಳೋದಕ್ಕೆ ಏನಾರ ಒಂದು ಆಧಾರ ಸಿಗಬೇಕು. ಆ ಆಧಾರ ಸಿಗದೇ ಇರೋ ಥರ ನೀವು ಮಾಡಬೇಕು. ಆದರೆ ನೀವೇನು ಮಾಡ್ತೀರಾ, ಈಗ ನಿಮಗೆ ಗೊತ್ತಾಗುತ್ತೆ ಯಾರೋ ಕ್ರಯಪತ್ರ ಮಾಡ್ಕೊಬಿಟ್ಟಿದ್ದಾರೆ ನಮ್ಮ ಆಸ್ತಿಗೆ ಅಂತ, ಅಥವಾ ಏನೋ ಒಂದು ಒಂದು ಡಾಕ್ಯುಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಗ್ರಿಮೆಂಟ್ ಫಾರ್ ಸೇಲ್ ಮಾಡ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ, ಅಥವಾ ದಾನಪತ್ರ ಮಾಡ್ಕೊಂಡಿದ್ದಾರೆ, ನಿಮ್ಮನ್ನು ಬಿಟ್ಟು ಇದು ಏನು ವಿಭಾಗ ಪತ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಅವಾಗ ಏನು ಮಾಡಬೇಕಾಗುತ್ತೆ, ನೀವು ನಿಮ್ಮ ಹೆಸರಲ್ಲಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅರ್ಜಿ ಹಾಕಿ ಕಾಪಿ ತೊಗೋಬಾರ್ದು. ನೀವು ತೊಗೊಂಡ್ರೆ ಅವತ್ತು ಯಾವತ್ತು ಕಾಪಿ ನಿಮಗೆ ಕೊಡ್ತಾರೆ ಪ್ರಮಾಣೀಕೃತ ಪ್ರತಿ ಸರ್ಟಿಫೈಡ್ ಕಾಪಿ, ಅವತ್ತಿಂದ ನಿಮಗೆ ಗಮನಕ್ಕೆ ಬಂತು ಅಂತ ಅವತ್ತಿಂದ ಮೂರು ವರ್ಷದೊಳಗೆ ದಾವ ಹಾಕಬೇಕಾಗತ್ತೆ. ನೀವೇನು ಮಾಡಬೇಕಾಗತ್ತೆ, ಟೈಮ್ ಸಿಗಬೇಕು ಅಂತೇಳಿ ನೀವು ಯಾವ್ದಾರ ಬ್ರೋಕರ್ ಮೂಲಕನೋ ಅಥವಾ ಇನ್ಯಾರೋ ವ್ಯಕ್ತಿ ಮೂಲಕ, ಮೂರನೇ ವ್ಯಕ್ತಿ ಮೂಲಕ ಆ ಒಂದು ಸರ್ಟಿಫೈಡ್ ಕಾಪಿನ ಸಬ್ ರಿಜಿಸ್ಟರ್ ಆಫೀಸಿಂದ ತೆಕ್ಕೋ ತಗೋಬೇಕು. ಕ್ರಯಪತ್ರ, ದಾನಪತ್ರ, ಯಾವ ಪತ್ರವೋ ಆ ಪತ್ರ ನಿಮ್ಮ ನೀವೇ ಬರ್ಕೊಟ್ಟಿದ್ದೀರ ಅಂತ ಬರೆದಿರ್ತಾರಲ್ಲ ಅದು, ಅಥವಾ ಯಾರೋ ನಿಮ್ಮ ಹಕ್ಕಿಗೆ ಸಂಬಂಧಪಟ್ಟಂತೆ ಬೇರೆಯವ್ರು ಬರ್ಕೊಟ್ಟಿರ್ತಾರಲ್ಲ ಆ ಪತ್ರವನ್ನು, ಆ ಪತ್ರವನ್ನು ತಗೊಂಡು ನೋಡಿ ರಾಜಿ ಆಗುತ್ತಾ ಕೇಳಿಕೊಂಡು ಮಾತಾಡಿಕೊಂಡು ಬೇಕಾದ್ರೆ ನಿಮ್ಮ ಪುರ್ಸೊತ್ತಿನಲ್ಲಿ ಹಾಕ್ಬೋದು. ಅವಾಗ ನೀವು ಹಾಕ್ಬೇಕಾದ್ರೆ ಏನು ಮಾಡಬೇಕಾಗತ್ತೆ, ಮತ್ತೆ ಫ್ರೆಶ್ ಆಗಿ ನಿಮ್ಮ ಹೆಸರಲ್ಲಿ ಸಬ್ ರಿಜಿಸ್ಟರ್ ಆಫೀಸರ್ ಸರ್ಟಿಫಿಕೇಟ್ ಕಾಪಿ ತೊಗೋಬೇಕಾಗತ್ತೆ. ಹಿಂದೆ ತೊಗೊಂಡಿದ್ದು ನಿಮ್ಮ ಹೆಸರಲ್ಲ, ಅದು ನಿಮ್ಮ ಹೆಸರಲ್ಲಿ ಆದ್ರಿಂದ ನಿಮ್ಮ ಹೆಸರಲ್ಲಿ ತಗೊಂಡಿಲ್ಲವಾದ್ರಿಂದ ನಿಮಗೆ ಗೊತ್ತಾಯಿತು ಅಂತ ಯಾರು ಹೇಳೋಕ್ಕಾಗಲ್ಲ. ಯಾಕಂದರೆ ಯಾರೋ ಮೂರನೇ ವ್ಯಕ್ತಿ ತೊಗೊಂಡಿರ್ತಾರೆ, ನಿಮಗೆ ಕೊಟ್ಟಿರ್ತಾರೆ, ನಿಮ್ಮ ಪರವಾಗಿ ತೊಗೊಂಡು ಅದು ನಿಮಗೆ ಬಂದು ನಿಮಗೆ ಗೊತ್ತಾಗಿದೆ ಅಂತ ಯಾರು ಹೇಳಕ್ಕೆ ಬರಲ್ಲ. ಆದ್ದರಿಂದ ನಿಮ್ಮ ಹೆಸರಿನಲ್ಲಿ ನೀವು ನಿಮ್ಮ ಲಾಯರ್ ಮೂಲಕ ಅಥವಾ ನೀವೇ ನಿಮ್ಮ ಹೆಸರಲ್ಲಿ ಸಬ್ ರಿಜಿಸ್ಟರ್ ಆಫೀಸಿಗೆ ಒಂದು ಅರ್ಜಿ ಹಾಕಿ ಕಾಪಿ ತಗೊಳ್ಳಿ, ಕ್ರಯಪತ್ರದ ಕಾಪಿ ಅದು ಕೊಡ್ತಾರಲ್ಲ, ಅವತ್ತಿಂದ ಮೂರು ವರ್ಷ ನಿಮಗೆ ಟೈಮ್ ಸಿಗುತ್ತೆ. ಅಂದರೆ ನಾನು ನಂಗೆ ಹಿಂಗೆ ಗೊತ್ತಾಯಿತು ತಕ್ಷಣವೇ ನಾನು ಸಬ್ ರಿಜಿಸ್ಟರ್ ಆಫೀಸಿಗೆ ಅರ್ಜಿ ಹಾಕಿದೆ, ಅರ್ಜಿ ಹಾಕಿದ ತಕ್ಷಣ ಪ್ರಮಾಣೀಕೃತ ಪ್ರತಿ ಸರ್ಟಿಫಿಕೇಟ್ ಕಾಪಿ ಆಫ್ the ಯಾವುದು ಕಾಪಿನ ನನಗೆ ಸರ್ಟಿಫಿಕೇಟ್ ಕಾಪಿನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇಂಥ ತಾರೀಕಲ್ಲಿ ಕೊಟ್ಟರು, ಅವತ್ತು ಓದ್ಕೊಂಡೆ, ಅವತ್ತು ನಂಗೆ ಗೊತ್ತಾಯಿತು ಈ ಥರ ಕ್ರಯಪತ್ರ ಆಗಿದೆ, ಸುಳ್ಳು ಕ್ರಯಪತ್ರ ಆಗಿದೆ, ನಾ ಬರ್ಕೊಟ್ಟಿಲ್ಲ ಅಂತೇಳಿ ದಾವ ಹಾಕಿದರೆ ಆ ತಾರೀಕಿನಿಂದ ಮೂರು ವರ್ಷ ಲಿಮಿಟೇಷನ್ ಇರುತ್ತೆ, ಸಮಯ ಇರುತ್ತೆ, ಕಾಲಮಿತಿ, ಗೊತ್ತಾಯ್ತಾ? ಈ ರೀತಿಯಲ್ಲಿ ನೀವು from the date of knowledge ಅಥವಾ from the date of demand ಯಾವತ್ತು ನೀವು ಪಾರ್ಟಿಷನ್ ಕೇಳ್ತಿರೋ ಅಥವಾ ಘಟನೆ ನಡೆದಿರ್ಬೋದು ನಿಮಗೆ ಯಾವ ತಾರೀಕಲ್ಲಿ ಗೊತ್ತಾಯಿತು ಅಂತ ನೀವು ವಾದ ಮಾಡ್ತಿರೋ, ಹೇಳ್ತಿರೋ, ಹೇಳ್ಕೊಂಡು ಕೋರ್ಟಿಗೆ ಹೋಗ್ತಿರೋ ಅವತ್ತಿನಿಂದ ಒಂದು ಲಿಮಿಟೇಷನ್ನು ಓಡೋಕ್ಕೆ ಶುರುವಾಗುತ್ತೆ. ಅದನ್ನು ಅಳಿಬೇಕಾಗುತ್ತೆ. ಅಂದರೆ ಕಂಪ್ಯೂಟ್ ಮಾಡೋದು ಅಂತ ಕರಿತೀವಿ, ಎಣಿಕೆ ಮಾಡೋದು ಎಲ್ಲಿಂದ ಶುರುವಾಯಿತು ಅಂತ, ಆಯಿತಾ? ಈ ರೀತಿಯಲ್ಲಿ ನೀವು ಯಾವುದೋ ಘಟನೆ ಯಾವತ್ತೋ ನಡೆದಿದ್ದರೆ ಆ ಘಟನೆ ನಡೆದಿರುವುದು ನಿಮ್ಮ ಗಮನಕ್ಕೆ ಬಂದಿದೆ ಅಂತ ಹೇಳಿ ಎದುರಾಳಿಗೆ ಗೊತ್ತಾಗದಂತೆ ವರ್ತಿಸಬೇಕು ಒಂದು. ಮತ್ತು ನಿಮಗೆ ಅನುಕೂಲವಾದ ತಾರೀಕು, ಎಲ್ಲ ರೀತಿಯಲ್ಲೂ ಸಂದರ್ಭಗಳು ಅನುಕೂಲವಾದ ರೀತಿಯಲ್ಲಿ ಒಂದು ದಿನಾಂಕವನ್ನು ಗೊತ್ತು ಮಾಡಿಕೊಂಡು ಅವತ್ತು ವ್ಯಾಜ್ಯೀಕರಣ ಶುರುವಾಯಿತು, ಅವತ್ತು ನಂಗೆ ಘಟನೆ ಗೊತ್ತಾಯಿತು ಅಂತೇಳಿ ದಾಖಲೆ ತಗೊಳ್ಳೋದ್ರ ಮೂಲಕ, ಅಥವಾ ಯಾರೋ ಹೇಳಿದ್ರು ಅಂತನೋ, ಅಥವಾ ನಿಮ್ಮ ಆಸ್ತಿಗೆ ಯಾರೋ ನುಗ್ಗಿದ್ರು ಅಂತನೋ, ಅಥವಾ ನನ್ನ ಆಸ್ತಿ ಇದು ನೀ ಇದೆಯಾ ಅಂತ ಹೇಳಿದ್ರು ಅಂತನೋ ಹೇಳಿಬಿಟ್ಟು ಕೋರ್ಟಿಗೆ ದಾವ ಹಾಕಬೇಕಾಗತ್ತೆ. ಇದು ಲಿಮಿಟೇಷನ್ ಪೀರಿಯಡಲ್ಲೇ ಇದ್ದಾಗ ಆಗತ್ತೆ, ನಿಮ್ಮ ದಾವ ವಜಾ ಆಗೋದಿಲ್ಲ ಈ ಕಾರಣಕ್ಕೆ. ಆದರೆ ಅಪೀಲ್ ಹಾಕ್ಬೇಕಾದ್ರೆ, ಯಾವುದೋ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವೇನು ಮಾಡಬೇಕಾಗುತ್ತೆ, ಇದನ್ನು ಹೇಳೋಕ್ಕಾಗಲ್ಲ.
ಯಾಕಂದರೆ ನೀವು ಕೋರ್ಟಲ್ಲಿ ಇರ್ತೀರ, ಕೇಸಲ್ಲಿ ಇರ್ತೀರ. ಅದರಿಂದ ನೀವೇನು ಮಾಡ್ಬೇಕಂತ ಅಲ್ಲಿ ಮಾತ್ರ ಲಿಮಿಟೇಷನ್ ಆ್ಯಕ್ಟ್ನ ಸೆಕ್ಷನ್ ಐದರಲ್ಲಿ ಅಪ್ಲಿಕೇಶನ್ ಹಾಕಿ ಸಕಾರಣ ಕೊಡಬೇಕಾಗತ್ತೆ. ಅಪೀಲ್ ಹಾಕಕ್ಕೆ ಯಾಕೆ ಲೇಟ್ ಆಯಿತು, ಅರ್ಜಿ ಹಾಕಕ್ಕೆ ಯಾಕೆ ಲೇಟ್ ಆಯಿತು ಅಂತ. ಅದೆರಡು ಸಂದರ್ಭ ಬಿಟ್ಟರೆ ಬಾಕಿ ಎಲ್ಲ ಸಂದರ್ಭಗಳಲ್ಲೂ ನೀವು ಈ ಒಂದು ಕಾಲಮಿತಿಯನ್ನು ಮ್ಯಾನೇಜ್ ಮಾಡ್ಬೋದು. ನೀವು ತಂತ್ರಗಳನ್ನು ಉಪಯೋಗಿಸಿ ಯೋಚನೆ ಮಾಡಿ ಯಾವ ದಿನಾಂಕವನ್ನು ನಾನು ನನ್ನ ವ್ಯಾಜ್ಯ ಕಾರಣಕ್ಕೆ ಸೂಚಿಸ್ಬೋದು ಅಂತ ತೀರ್ಮಾನ ಮಾಡಿಕೊಂಡು ಅದರ ಸಾಧಕ ಬಾಧಕಗಳನ್ನು ಅರ್ಥ ಮಾಡಿಕೊಂಡು ನೀವು ದಾವ ಹಾಕಬೇಕಾಗತ್ತೆ. ಅದು ಕಾಲಮಿತಿಯೊಳಗಿರೋ ಥರ ನೋಡ್ಕೋಬೋದಾಗಿರುತ್ತೆ. ಈ ರೀತಿ ನೀವು ದಾವವನ್ನು ಕಾಲಮಿತಿಯಲ್ಲಿ ಹಾಕುವುದಕ್ಕೆ ತಂತ್ರಗಳನ್ನು ಉಪಯೋಗಿಸಿ ಹಾಕ್ಬೋದು. ಆ ಮೂಲಕ ದಾವ ಇನ್ ಟೈಮಲ್ಲಿದೆ ಅಂತ ಕೋರ್ಟ್ನಿಂದ, ಆ ಇನ್ ಟೈಮಲ್ಲಿ ಇಲ್ಲ ಅಂತ ಹೇಳಿ ಕೋರ್ಟ್ನಿಂದ ಯಾವುದೇ ರೀತಿಯ ತಕರಾರು ಅಥವಾ ಎದುರುಗಡೆ ಪಾರ್ಟಿಯಿಂದ ತಕರಾರನ್ನ ಎದುರಿಸುವಂಥ ಸಂದರ್ಭ ಬರೋದಿಲ್ಲ ಅನ್ನುವ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.